ಕ್ರೈಸ್ತ ಧರ್ಮ ಇವತ್ತು ಜಗತ್ತಿನ ಎಲ್ಲ ದೇಶಗಳಲ್ಲಿಯೂ ತನ್ನ ಅಸ್ತಿತ್ವ ಸ್ಥಾಪನೆ ಮಾಡಿಕೊಂಡಿದೆ ಎಂದರೆ ಕಾರಣ ಮಿಷನರಿಗಳ ಸೇವೆ. ಆದರೆ ಈ ಮಿಷನರಿಯಾಗಿ ಕೆಲಸ ಮಾಡುವುದು ಅಷ್ಟು ಸುಲಭದಲ್ಲ. ಜಗತ್ತಿನ ಯಾವುದೋ ಮೂಲೆಯಲ್ಲಿ ಹುಟ್ಟಿದ ವ್ಯಕ್ತಿ ಇನ್ನೊಂದು ಯಾವುದೋ ಗುರುತು ಪರಿಚಯ ಇಲ್ಲದ ಮೂಲೆಗೆ ಹೋಗಿ ಅಲ್ಲಿ ಸುವಾರ್ತೆ ಸಾರಬೇಕು. ಆ ಸಂದರ್ಭದಲ್ಲಿ ಅವರಿಗೆ ಎದುರಾಗುವ ಸವಾಲುಗಳು ಒಂದೆರಡಲ್ಲ. ಕೆಲವೊಮ್ಮೆ ಅವರ ಜೀವಕ್ಕೂ ಖಾತ್ರಿ ಇರುವುದಿಲ್ಲ. ಆದರೂ ಅವರೆಲ್ಲ ದೇವರ ಸೇವೆಗಾಗಿ ಎಲ್ಲವನ್ನೂ ಎದುರಿಸಲು ಸಿದ್ಧರಾಗಿರುತ್ತಾರೆ. ಈ ರೀತಿ ಕಷ್ಟ ಸಂಕಷ್ಟಗಳ ನಡುವೆ ಸುವಾರ್ತೆ ಸಾರಿದ ವ್ಯಕ್ತಿಗಳಲ್ಲಿ ಸಂತ ಡೇನಿಯಲ್ ಕಂಬೋನಿ ಸಹ ಒಬ್ಬರು. ಹಾಗಿದ್ದರೆ ಬನ್ನಿ, ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಡೇನಿಯಲ್ ಕಂಬೋನಿ ಜನಿಸಿದ್ದು 1831ರ ಮಾರ್ಚ್ 15ರಂದು. ಇವರದ್ದು ಬಡ ರೈತ ಕುಟುಂಬ. ಇವರ ತಂದೆ ಲೂಯಿಚಿ ಕಂಬೋನಿ ಮತ್ತು ತಾಯಿ ಡೊಮಿನಿಕಾ. ಈ ಕುಟುಂಬದ 8 ಜನ ಮಕ್ಕಳಲ್ಲಿ ಡೊಮಿನಿಕ್ ನಾಲ್ಕನೆಯವರು. ಹಾಗಿದ್ದರೂ ಸಹ ಉಳಿದ 7 ಮಕ್ಕಳಲ್ಲಿ 6 ಜನ ಹುಟ್ಟುವಾಗಲೇ ಮರಣಿಸಿದರೆ ಇನ್ನೊಂದು ಮಗು ತನ್ನ 8ನೇ ವಯಸ್ಸಿಗೆ ತೀರಿಕೊಂಡಿತು. ಹೀಗಾಗಿ ಈ ಕುಟುಂಬದಲ್ಲಿ ಬದುಕಿ ಉಳಿದದ್ದು ಡೇನಿಯಲ್ ಮಾತ್ರ. ದೈವಭಕ್ತರಾಗಿದ್ದ ಡೇನಿಯಲ್ ಓದಿನಲ್ಲಿಯೂ ಮುಂದಿದ್ದರು. ಹೀಗಾಗಿಯೇ ಬಡತನದಲ್ಲಿಯೂ ಅವರು ತಮ್ಮ ಪ್ರಾಥಮಿಕ ಶಿಕ್ಷಣ ಪಡೆದರು. ಆದರೆ ಹೆಚ್ಚಿನ ಶಿಕ್ಷಣ ಪಡೆಯುವ ಆಸಕ್ತಿ ಇದ್ದರೂ ಆರ್ಥಿಕ ಪರಿಸ್ಥಿತಿಯ ಕಾರಣಕ್ಕೆ ಅದು ಅಸಾಧ್ಯವಾಗಿತ್ತು. ಆದರೆ ದೇವರ ವರ ಎಂಬಂತೆ ಇದೇ ಹೊತ್ತಿಗೆ ವೆರೋನಾ ನಗರದಲ್ಲಿಯೇ ಕ್ರೈಸ್ತ ಯಾಜಕರೊಬ್ಬರು ಉನ್ನತ ಶಿಕ್ಷಣ ಕೇಂದ್ರ ತೆರೆದರು. ಹೀಗಾಗಿ ಡೇನಿಯಲ್ ಸಹ ತಮ್ಮ 12ನೇ ವಯಸ್ಸಿಗೆ ಅಂದರೆ 1843ರಲ್ಲಿ ಆ ಶಿಕ್ಷಣ ಕೇಂದ್ರಕ್ಕೆ ಸೇರಿಕೊಂಡರು. ಅಲ್ಲಿ ಅವರು ಫ್ರೆಂಚ್, ಇಂಗ್ಲಿಷ್, ಅರೇಬಿಕ್ ಭಾಷೆಗಳಲ್ಲಿ ಪ್ರಾವೀಣ್ಯತೆ ಪಡೆದರು. ಇದೇ ವೇಳೆ ಯಾಜಕರ ಜೀವನವನ್ನು ಹತ್ತಿರದಿಂದ ಕಂಡಿದ್ದರಿಂದ ಅವರಿಗೆ ಯಾಜಕರಾಗುವ ಆಶೆ ಮೂಡಿತು. ಹೀಗಾಗಿ ಅಗತ್ಯ ತರಬೇತಿ ಪಡೆದ ಅವರು ತಮ್ಮ 23ನೇ ವಯಸ್ಸಿಗೆ ಅಂದರೆ 1854ರ ಡಿಸೆಂಬರ್ 31ರಂದು ವೆರೋನಾ ನಗರದಲ್ಲಿಯೇ ಯಾಜಕ ದೀಕ್ಷೆ ಪಡೆದರು.
ತಾವು ಗುರು ತರಬೇತಿ ಪಡೆಯುವ ಸಂದರ್ಭದಲ್ಲಿ ಅವರಿಗೆ ಆಫ್ರಿಕಾ ಭಾಗದಲ್ಲಿ ಮಿಷನರಿಯಾಗಿ ಹೋಗಿ ಅಲ್ಲಿಯೇ ತಮ್ಮ ಪ್ರಾಣಾರ್ಪಣೆ ಮಾಡಿದ ಜಪಾನ್ ಮೂಲದ ಯಾಜಕರ ಬಗ್ಗೆ ತಿಳಿಯಿತು. ಇದನ್ನೇ ಪ್ರೇರಣೆಯಾಗಿ ಸ್ವೀಕರಿಸಿದ ಅವರು ತಾವು ಸಹ ಮಿಷನರಿಯಾಗಿ ಹೋಗುವ ನಿರ್ಧಾರ ಮಾಡಿದರು. ಯಾಜಕ ದೀಕ್ಷೆ ಪಡೆದ ಕೇವಲ 4 ತಿಂಗಳ ಒಳಗೆ ಪವಿತ್ರ ಸಭೆಯ ಮುಖಂಡರ ಒಪ್ಪಿಗೆ ಪಡೆದು ಆಫ್ರಿಕಾ ಖಂಡದ ಸುಡಾನ್ ದೇಶದತ್ತ ಡೇನಿಯಲ್ ತಮ್ಮ ಪ್ರಯಾಣ ಬೆಳೆಸಿದರು. ಆ ಸಂದರ್ಭದಲ್ಲಿ ಇತರ ಯಾಜಕರು ಅವರ ಜೊತೆಗಿದ್ದರು. 3 ವರ್ಷಗಳ ಸುದೀರ್ಘ ಪ್ರಯಾಣದ ನಂತರ 1858ರಲ್ಲಿ ಅವರು ಸುಡಾನ್ ದೇಶಕ್ಕೆ ಕಾಲಿಟ್ಟರು. ಆದರೆ ಅಲ್ಲಿ ಸೇವೆ ನೀಡುವುದು ಅಷ್ಟು ಸುಲಭದಲ್ಲ, ಏಕೆಂದರೆ ಅಲ್ಲಿ ಸಾಕಷ್ಟು ಸವಾಲುಗಳನ್ನು ಎದುರಿಸಬೇಕು. ಡೇನಿಯಲ್ ಹುಟ್ಟಿದ ಇಟಲಿ ದೇಶ ಶೀತ ಪ್ರದೇಶದಲ್ಲಿದ್ದರೆ ಆಫ್ರಿಕಾ ಖಂಡದ ತುಂಬೆಲ್ಲ ಉರಿಬಿಸಿಲಿದೆ. ಇಟಲಿ ಒಂದು ಶ್ರೀಮಂತ ದೇಶವಾದರೆ ಸುಡಾನ್ ತೀರಾ ಬಡ ದೇಶ. ಅಲ್ಲಿನ ಬಡತನದ ಮಟ್ಟ ಹೇಗಿದೆ ಎಂದರೆ ಇವತ್ತಿಗೂ ಅಲ್ಲಿನ ಜನ ಹೊಟ್ಟೆ ಹಸಿವು ನೀಗಿಸಿಕೊಳ್ಳಲು ಮಣ್ಣಿನ ಬಿಸ್ಕತ್ಗಳನ್ನು ತಿನ್ನುತ್ತಾರೆ. ಇದರ ಜೊತೆಗೆ ಸಾಂಕ್ರಾಮಿಕ ರೋಗಗಳ ಭಯ ಅಲ್ಲಿ ಹೆಚ್ಚು. ಹೀಗೆ ಎಲ್ಲ ತದ್ವಿರುದ್ಧ ಪರಿಸ್ಥಿತಿಗಳನ್ನು ಅಲ್ಲಿ ಡೇನಿಯಲ್ ಹಾಗೂ ಸಂಗಾತಿಗಳು ಎದುರಿಸಬೇಕಾಯಿತು. ಅಲ್ಲಿನ ವಾತಾವರಣಕ್ಕೆ ಒಗ್ಗಿಕೊಳ್ಳಲಾಗದೆ ರೋಗಗಳಿಗೆ ತುತ್ತಾಗಿ ಡೇನಿಯಲ್ ಅವರ ಸಂಗಾತಿಗಳು ಒಬ್ಬರ ಹಿಂದೆ ಒಬ್ಬರು ಮರಣಿಸಿದರು. ಈ ನೋವುಗಳ ನಡುವೆಯೂ 1858ರಿಂದ 1859ರ ತನಕ ಇಲ್ಲಿ ಸೇವೆ ನೀಡಿದ ಡೇನಿಯಲ್ ಸಹ ಮಲೇರಿಯಾ ರೋಗಕ್ಕೆ ತುತ್ತಾಗಿ ನರಳಿದರು. ಹೀಗಾಗಿ ಮರಳಿ ಇಟಲಿಗೆ ಹೋದ ಡೇನಿಯಲ್ ಅಲ್ಲಿ ಅಗತ್ಯ ಚಿಕಿತ್ಸೆ ಪಡೆದರು. ಬದಲಾದ ವಾತಾವರಣ ಹಾಗೂ ಚಿಕಿತ್ಸೆಯ ಫಲವಾಗಿ ಡೇನಿಯಲ್ ಗುಣಮುಖರಾದರು. ತದನಂತರ ಜಗದ್ಗುರುಗಳನ್ನು ಭೇಟಿ ಮಾಡಿದ ಅವರು ಜಗದ್ಗುರುಗಳ ಮಾರ್ಗದರ್ಶನ ಹಾಗೂ ಆಶೀರ್ವಾದ ಪಡೆದರು. ಜಗದ್ಗುರು 9ನೇ ಭಕ್ತಿನಾಥರ ಸಲಹೆಯಂತೆ ಯುರೋಪಿನ ದೇಶಗಳನ್ನೆಲ್ಲ ಸುತ್ತಿ ತಮ್ಮ ಮಿಷನರಿ ಸೇವೆಯನ್ನು ವಿವರಿಸಿ ಅಲ್ಲಿನ ಜನರಿಂದ ಆರ್ಥಿಕ ನೆರವು ಪಡೆದರು. ಈ ವೇಳೆ ಯುರೋಪಿನಲ್ಲಿ ಕನ್ಯಾಸ್ತ್ರೀ ಹಾಗೂ ಯಾಜಕರಿಗಾಗಿ 2 ಪ್ರತ್ಯೇಕ ಸಂಸ್ಥೆಗಳನ್ನು ಆರಂಭ ಮಾಡಿದರು.
ಈ ಸಂಸ್ಥೆಗಳೇ ಮುಂದೆ ಡೇನಿಯಲ್ ಅವರ ಸಾವಿನ ಹಲವು ವರ್ಷಗಳ ನಂತರ ಯೇಸುವಿನ ಪವಿತ್ರ ಹೃದಯದ ಕಂಬೋನಿ ಸಭೆ ಮತ್ತು ಕಂಬೋನಿ ಮಿಷನರಿ ಭಗಿನಿಯರ ಸಭೆ ಎಂಬ ಹೆಸರನ್ನು ಪಡೆಯುವ ಮೂಲಕ ಧಾರ್ಮಿಕ ಸಭೆಯಾಗಿ ರೂಪಿತಗೊಂಡವು ಮತ್ತು 1895ರಲ್ಲಿ ಪವಿತ್ರ ಸಭೆಯ ಅಧಿಕೃತ ಮಾನ್ಯತೆ ಸಹ ಪಡೆದವು. ಈ ಸಂಸ್ಥೆಗಳ ಯಾಜಕರ ಹಾಗೂ ಕನ್ಯಾಸ್ತ್ರೀಯರ ಜೊತೆಗೂಡಿ 5 ವರ್ಷಗಳ ನಂತರ ಮತ್ತೆ ಆಫ್ರಿಕಾ ಭಾಗಕ್ಕೆ ಹೋಗಿ ಡೇನಿಯಲ್ ತಮ್ಮ ಸೇವೆ ಮುಂದುವರಿಸಿದರು. ಅವರ ಸೇವೆಯನ್ನು ಗೌರವಿಸುವ ನಿಟ್ಟಿನಲ್ಲಿ ಜಗದ್ಗುರುಗಳು ಅವರಿಗೆ ಆರ್ಡರ್ ಆಫ್ the night ಪ್ರಶಸ್ತಿ ನೀಡುವ ಬಗ್ಗೆ ಯೋಚನೆ ಮಾಡಿದರು. ಆದರೆ ಕಂಬೋನಿ ಪ್ರಶಸ್ತಿಯನ್ನು ನಯವಾಗಿ ತಿರಸ್ಕಾರ ಮಾಡಿದರು. ಸುವಾರ್ತೆ ಸಾರುವ ಜೊತೆಗೆ ಆಫ್ರಿಕಾದ ಹಲವಾರು ಜನರನ್ನು ಡೇನಿಯಲ್ ಗುಲಾಮಗಿರಿಯಿಂದ ಬಿಡಿಸುವ ಕೆಲಸವನ್ನು ಸಹ ಮಾಡಿದರು. ಮೊದಲನೇ ವ್ಯಾಟಿಕನ್ ಮಹಾ ಸಮ್ಮೇಳನದಲ್ಲಿ ವೆರೋನಾ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರ ದೈವಶಾಸ್ತ್ರದ ಪ್ರತಿನಿಧಿಯಾಗಿ 1870ರಲ್ಲಿ ರೋಮ್ ನಗರದ ಡೇನಿಯಲ್ ಹೋದರು. ಅದೇ ಸಮಯದಲ್ಲಿ ಫ್ರಾನ್ಸ್ ಹಾಗೂ ಪರ್ಷಿಯಾ ನಡುವೆ ಯುದ್ಧ ಆರಂಭಗೊಂಡ ಹಿನ್ನೆಲೆಯಲ್ಲಿ ಈ ಸಮ್ಮೇಳನ ಅರ್ಧದಲ್ಲೇ ಮೊಟಕುಗೊಳಿಸಲಾಯಿತು. ಆದರೆ ಈ ಸಮ್ಮೇಳನದಲ್ಲಿ ಆಫ್ರಿಕಾ ಭಾಗದಲ್ಲಿ ತಮ್ಮ ಸಭೆಯು ಮಾಡಿದ ಮಿಷನರಿ ಸೇವೆಯನ್ನು ಅವರು ದಾಖಲೆಗಳ ಸಹಿತ ವಿವರಿಸಿದರು. ಈ ದಾಖಲೆಗಳಿಗೆ 70 ಜನ ಧರ್ಮಾಧ್ಯಕ್ಷರು ಮೆಚ್ಚುಗೆ ಸೂಚಿಸಿದ್ದರು. ಈ ವೇಳೆ ಅವರ ಜ್ಞಾನವನ್ನು ಕಂಡ ಜಗದ್ಗುರುಗಳು 1877ರಲ್ಲಿ ಅವರನ್ನು ಮಧ್ಯ ಆಫ್ರಿಕಾ ಭಾಗಕ್ಕೆ ಧರ್ಮಾಧ್ಯಕ್ಷರಾಗಿ ನೇಮಿಸಿದರು. ಧರ್ಮಾಧ್ಯಕ್ಷರಾಗಿ 3 ವರ್ಷಗಳ ಕಾಲ ಮಧ್ಯ ಆಫ್ರಿಕಾದಲ್ಲಿ ಡೇನಿಯಲ್ ಸೇವೆ ನೀಡಿದರು. ಇದೇ ವೇಳೆ ಆಫ್ರಿಕಾದ ಸ್ಥಳೀಯ ಯಾಜಕರಿಗೆ ಧಾರ್ಮಿಕ ಜೀವನದ ಕುರಿತು ಸೂಕ್ತ ರೀತಿಯ ತರಬೇತಿಯನ್ನು ನೀಡಲು ಶ್ರಮಿಸಿದರು. ಆದರೆ 1880ರ ಹೊತ್ತಿಗೆ ಮಧ್ಯ ಆಫ್ರಿಕಾ ಭಾಗದಲ್ಲಿ ಭೀಕರವಾದ ಬರಗಾಲ ಆವರಿಸಿತು. ಹೀಗಾಗಿ ಯುರೋಪಿನ ದೇಶಗಳ ಶ್ರೀಮಂತರು ನೀಡಿದ ಹಣವನ್ನು ಡೇನಿಯಲ್ ಈ ಜನರ ಒಳಿತಿಗಾಗಿ ವ್ಯಯಿಸಿದರು. 1880ರಲ್ಲಿ ಧಾರ್ಮಿಕ ಮುಖಂಡರ ಸಲಹೆಯಂತೆ ಮಧ್ಯ ಆಫ್ರಿಕಾವನ್ನು ತೊರೆದು ಸುಡಾನ್ ದೇಶಕ್ಕೆ ಹೋದ ಡೇನಿಯಲ್ ಅಲ್ಲಿನ ನುಬಿಯಾ ಎಂಬ ಪರ್ವತ ಪ್ರದೇಶಕ್ಕೆ ಹೋಗಿ ಅಲ್ಲಿ ತಮ್ಮ ಸೇವೆ ಆರಂಭಿಸಿದರು. ಈ ಸಮಯದಲ್ಲಿ ಅಲ್ಲಿ ಕಾಲೆರಾ ರೋಗ ಹರಡಿತ್ತು. ಮೊದಲೇ ಅನಾರೋಗ್ಯದಿಂದ ಬಳಲುತ್ತಿದ್ದ ಡೇನಿಯಲ್ ಅವರಿಗೆ ಕಾಲೆರಾ ರೋಗವು ಬಹುಬೇಗ ಅಂಟಿಕೊಂಡಿತು. ಯಾವ ಚಿಕಿತ್ಸೆ ಸಹ ಫಲ ಕೊಡದೆ ಹೋಯಿತು. ಅಂತಿಮವಾಗಿ ಡೇನಿಯಲ್ 1881ರ ಅಕ್ಟೋಬರ್ 10ರಂದು ಮರಣಿಸಿದರು. ಆಗ ಅವರಿಗೆ 50 ವರ್ಷ ವಯಸ್ಸು.
ಇವರ ಸಾವಿಗೆ ಕಂಬನಿ ಮಿಡಿದ ಜಗದ್ಗುರು 13ನೇ ಲಿಯೋ ಅವರು ಡೇನಿಯಲ್ ಅವರ ಸಾವು ಪವಿತ್ರ ಸಭೆಯ ಪಾಲಿಗೆ ಸಹಿಸಿಕೊಳ್ಳಲು ಆಗದ ನಷ್ಟ ಎಂದು ಉದ್ಗರಿಸಿದರು. ಡೇನಿಯಲ್ ಅವರಿಂದ ಸ್ಥಾಪಿತಗೊಂಡ ಸಭೆಯ ಯಾಜಕರು ಮತ್ತು ಕನ್ಯಾಸ್ತ್ರೀಯರು ಈಗಲೂ ಹಲವು ದೇಶಗಳಲ್ಲಿ ಸೇವೆ ನೀಡುತ್ತಿದ್ದಾರೆ. ಅವರನ್ನು 1996ರಲ್ಲಿ ತೃತೀಯ ಜಾನ್ ಪೌಲರು ಪುಣ್ಯವಂತರೆಂದು ಸಾರಿದರೆ, 2003ರಲ್ಲಿ ಡೇನಿಯಲ್ ಅವರ ಹೆಸರನ್ನು ಸಂತರ ಪಟ್ಟಿಗೆ ಸೇರಿಸಲಾಯಿತು. ಅವರ ಮಹೋತ್ಸವವನ್ನು ಪವಿತ್ರ ಸಭೆಯ ಅವರ ಮರಣದ ದಿನವಾದ ಅಕ್ಟೋಬರ್ 10ರಂದು ಆಚರಣೆ ಮಾಡುತ್ತದೆ. ದೀಕ್ಷಾಸ್ನಾನ ಪಡೆದ ಪ್ರತಿಯೊಬ್ಬರಿಗೂ ಸುವಾರ್ತೆ ಸಾರುವ ಜವಾಬ್ದಾರಿ ಇದೆ ಎನ್ನುವುದನ್ನು ಮರೆಯದೆ ಸುವಾರ್ತೆ ಸಾರುವ ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಲು ಬೇಕಾದ ವರಗಳನ್ನು ಸಂತ ಡೇನಿಯಲ್ ಕಂಬೋನಿ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೆನ್.